ಕರೆಂಟೇ ಇಲ್ಲದ ಸ್ವರ್ಗ ಅಂದ್ರೆ ಅದು Dhanushkodi. ಇಲ್ಲಿ ಸುನಾಮಿ ಬಳಿಕ ಅಲ್ಲಿ ಎಲ್ಲಿಯೂ ಕರೆಂಟೇ ಇಲ್ವಂತೆ. ಅಲ್ಲಿ ಅದು ನಮಗೆ ಗೊತ್ತಾಗಿದ್ದು ಅಲ್ಲಿಗೆ ಎಂಟರ್ ಆದಾಗ. ಚೆಕ್ ಪೋಸ್ಟ್ ಹತ್ರ ನಾವು ಕೇಳಿದ್ವಿ, ಇಲ್ಲಿ ಎಲ್ಲಾದ್ರೂ ಊಟ ಚೆನ್ನಾಗಿರೋ ಸಿಗುತ್ತ? ಒಳಗೋಗಿ ತುಂಬಾ ಚೆನ್ನಾಗಿ ಮೀನೂಟ ಸಿಗುತ್ತೆ ಹೇಳ್ತಾರೆ. ನಾವು ವಾಶ್ರೂಮಿಗೆ ಹೋಗ್ಬೇಕು, ಒಂದು ಒಳ್ಳೆ ಹೋಟೆಲ್ ಸಿಕ್ಕಿದ್ರೆ ಹೋಗುವ ಅಂತೇಳಿ ಎಂಟರ್ ಆಗ್ತೀವಿ. ಯಾವ ಒಳ್ಳೆ ಹೋಟೆಲ್ ಅಂದ್ರೆ ನೀವು ಎಕ್ಸ್ಪೆಕ್ಟ್ ಮಾಡಿದ ರೀತಿಲಿ ಪಾಶ್ ಹೋಟೆಲ್ಗಳೆಲ್ಲ ಕಾಣಲ್ಲ. ಎಲ್ಲ ಕಡೆ ತೆಂಗಿನ ಗರಿಯಿಂದ ಮಾಡಿದ ಹೋಟೆಲ್ಗಳು ಕಾಣಕ್ಕೆ ಸಿಗುತ್ತೆ. ಇನ್ನ ಇಂಥದೇ ಹೋಟೆಲ್ ಇನ್ನು ಬೇರೆ ಹೋಟೆಲ್ ಕಾಣಕ್ಕೆ ಸಿಗಲ್ಲ ಅಂತ ಗೊತ್ತಾಯ್ತು. ನಾವು ಒಂದು ಕಡೆ ಸ್ಟಾಪ್ ಮಾಡ್ತೀವಿ. ವಾಶ್ರೂಮ್ಗೆ ಅರ್ಜೆಂಟ್ ಆಗುತ್ತೆ, ವಾಶ್ರೂಮ್ ಇದೆಯಾ ಅಂತ ಕೇಳಿದ್ರೆ ಅವ್ರು ಹೇಳ್ತಾರೆ ವಾಶ್ರೂಮ್ ಇಲ್ಲ, ಬಟ್ ಅವರು ಅದೇ ಒಂದು ಗರಿ ಬೆಳೆಸಿ ಅಲ್ಲಿ ಒಂದು ವಾಶ್ರೂಮ್ ರೀತಿ ಒಂದು ಮಾಡಿರ್ತಾರೆ, ಅಲ್ಲಿ ಅದನ್ನ ಬಳಸ್ಕೊಳ್ಬೋದು. ನೆಲ ಏನು ಸಿಮೆಂಟ್ ಹಾಕಿರಲ್ಲ, ಮರಳು, ಟೇಬಲ್ ಇರುತ್ತೆ. ಫ್ರೆಶ್ ಮೀನ್ನ ತಂದು ನಿಮ್ಗೆ ಯಾವ ಮೀನು ಬೇಕು ಅಂತ ಕೇಳ್ತಾರೆ. ನಾವು ಚೂಸ್ ಮಾಡಿದ ಮೀನ್ನ ಅಲ್ಲೇ ಫ್ರೈ ಮಾಡಿ ಕೊಡ್ತಾರೆ.
ಅಲ್ಲಿಂದ ಸ್ವಲ್ಪ ಮುಂದೆ ಸಾಗುವಾಗ Dhanushkodi ಎಂಡ್ ಪಾಯಿಂಟ್ ಅದು. ಅಲ್ಲಿ ಹಿಂದೂ ಮಹಾಸಾಗರ ಹಾಗೂ ಬಂಗಾಳ ಕೊಲ್ಲಿ ಸೇರುವ ದೃಶ್ಯ ಮನಮೋಹಕವಾಗಿ.